ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯ ಗುರೂಜಿ ಕಡೆಯಿಂದ ಬುಧವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ತೃತೀಯ ತಿಥಿ ಇದೆ. ಹತ್ತು ಗಂಟೆ ಆರು ನಿಮಿಷದ ನಂತರ ಚತುರ್ಥಿ ತಿಥಿ ಸ್ಟಾರ್ಟ್ ಆಗುತ್ತೆ. ಇವತ್ತು ವಿಶೇಷವಾಗಿ ಸಂಕಷ್ಟರ ಮಹಾಗಣಪತಿ ಪೂಜೆ ಇದೆ. ಇವತ್ತು ಐಂದ್ರನಾಮ ಯೋಗ ಬದ್ಧಕರಣ ಇದೆ. ವ್ಯಾಪಾರದಲ್ಲಿ ಯಾರಿಗೆಲ್ಲ ದೃಷ್ಟಿದೋಷ ಆಗ್ತಾ ಇದೆ, ವ್ಯಾಪಾರ ಚೆನ್ನಾಗಿ ಒಂದ್ ದಿವಸ ಚೆನ್ನಾಗಾದ್ರೆ ಇನ್ನೊಂದು ವಾರ ಚೆನ್ನಾಗಾಗಲ್ಲ, ಮತ್ತೆ ಅಮಾವಾಸ್ಯೆ ಪೂರ್ಣಿಮೆ ಮುಂದೆ ಮುಂದೆ ವ್ಯಾಪಾರದಲ್ಲಿ ಏರುಪೇರಾಗುತ್ತೆ ಅಂತಕ್ಕಂಥವ್ರು ನಾನು ಇವತ್ತು ಹೇಳ್ತಕ್ಕಂಥ ಸುಲಭ ಪರಿಹಾರವನ್ನ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಂಡ್ರೆ ವ್ಯಾಪಾರ ವ್ಯವಹಾರದಲ್ಲಿ ಆಗಿರತಕ್ಕಂಥ ಎಲ್ಲ ರೀತಿ ದೃಷ್ಟಿದೋಷ, ಜನದೃಷ್ಟಿ ನಿವಾರಣೆಯಾಗಿ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ಆ ವಿಚಾರವನ್ನ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಲಗ್ನಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಯಾರಿಗಾದ್ರೂ ಸ್ವಂತ ಮನೆ ತಗೋಬೇಕು, ಸ್ವಂತ ವೆಹಿಕಲ್ ತಗೋಬೇಕು ಅಂತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಶುಭ ದಿನ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತದೆ ಅಂತಕ್ಕಂಥವ್ರಿಗೆ ಇವತ್ತು ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗಿ ಹುಷಾರಾಗ್ತಾರೆ. ಇವತ್ತು ಕೆಲಸದ ಜಾಗದಲ್ಲಿ ಸ್ವಲ್ಪ ಸ್ತ್ರೀಯರಿಂದ ಮನಸ್ತಾಪ, ಸ್ತ್ರೀಯರಿಂದ ಕೆಲಸಕ್ಕೆ ಸ್ವಲ್ಪ ಅಡೆತಡೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಕೃಷಿ ಜಮೀನು ತಗೊಂಡವ್ರಿಗಂತವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ. ಸೋದರ ಮಾವನ ಜೊತೆ ಸ್ವಲ್ಪ ಹಣದ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ, ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎಂಟು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಸ್ತ್ರೀಯರಿಂದ, ಹೆಣ್ಮಕ್ಳಿಂದ ನಿಮ್ಗೆ ಹಣದ ಸಹಾಯ ಸಿಗುತ್ತೆ. ಏನಾದ್ರೂ ಹಣದ ಸಮಸ್ಯೆ ಇದೆ ಅಂತ ಹೆಣ್ಮಕ್ಳ ಹತ್ರ ಕೇಳಿದ್ರೆ, ಇಲ್ಲ ನಿಮ್ ಕಷ್ಟ ನೋಡ್ಲಾರ್ದಲ್ಲ ಹೆಣ್ಮಕ್ಳೇ ನಿಮ್ಗೆ ಹಣ ಸಹಾಯ ಮಾಡ್ತಕ್ಕಂಥ ಇವತ್ತು ದಿನ ಆಗಿದೆ. ಇವತ್ತು ಮಕ್ಕಳಿಗೆ ಉನ್ನತ ಶಿಕ್ಷಣದಲ್ಲಿ ಅರ್ಹತೆ ಸಿಗ್ತಕ್ಕಂಥದ್ದು, ಉನ್ನ ಉನ್ನತ ಶಿಕ್ಷಣಕ್ಕೆ ಅವಕಾಶ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ಸಾಲ ಬಾಧೆ ನಿವಾರಣೆ ಆಗುತ್ತೆ. ಕೆಲಸದ ಜಾಗದಲ್ಲಿ ಶತ್ರು ಬಾಧೆ ನಿವಾರಣೆ ಆಗುತ್ತೆ. ಇವತ್ತು ರೇಷ್ಮೆ ಬೆಳೀತಕ್ಕಂಥವ್ರಿಗೆ, ರೇಷ್ಮೆ ಸೀರೆ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ರೇಷ್ಮೆ ಸೀರೆ ನೇಯ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ, ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲೇ ಸ್ಥಿತನಾಗಿರೋದ್ರಿಂದ ಇವತ್ತು ತಾಯಿಂದ ನಿಮ್ಗೆ ಹಣ ಸಹಾಯ ಸಿಗುತ್ತೆ. ನಿಮ್ಗೆ ಏನಾದ್ರು ಹಣ ಸಮಸ್ಯೆ ಇದ್ರೆ, ಆರ್ಥಿಕವಾಗಿ ಸಮಸ್ಯೆ ಅನುಭವಿಸ್ತಾ ಇದ್ರೆ ಇವತ್ತು ತಾಯಿಯಿಂದ ಹಣ ಸಿಕ್ಕಿ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಯಾರಾದ್ರೂ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಅಂತವ್ರಿಗೆ ಇವತ್ತು ಕಣ್ಣಿನ ಸಮಸ್ಯೆ, ಕಣ್ಣಿನ ನೋವು ಪರಿಹಾರ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಕೆಲಸದ ಜಾಗದಲ್ಲಿ ಮಾತು ಕೊಟ್ಟು ಸಿಗಾಕೊಂಡಂತ ಸಂಭವ ಇದೆ. ಹಣದ ವಿಷಯಕ್ಕೋ, ವಾಹನದ ವಿಷಯಕ್ಕೋ, ಇಲ್ಲ ಬೇರೆ ಕೆಲಸ ಮಾಡ್ಕೊಡ್ತೀನಿ ವಿಷಯಕ್ಕೋ ಕೆಲಸ ಜಾಗದಲ್ಲಿ ಮಾತು ಕೊಟ್ಟು ಸಿಗಾಕ್ತಕ್ಕಂಥ ಸಿಕ್ಕ ಸಿಕ್ಕಾಕೊಂತಕ್ಕಂಥ ಸಂಭವದಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಇವತ್ತು ಸಂಗಾತಿ ಜೊತೆ ಪ್ರಯಾಣ ಮಾಡ್ತಕ್ಕಂಥ, ಪ್ರವಾಸ ಹೋಗ್ತಕ್ಕಂಥ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಊಟ ತಿಂಡಿ ವಿಷಯದಲ್ಲಿ ಸ್ವಲ್ಪ ತೊಂದರೆ ಆಗೋದ್ರಿಂದ, ಊಟ ತಿಂಡಿಯಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗೋದ್ರಿಂದ ಸ್ವಲ್ಪ ಊಟದ ವಿಷಯದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಮೂರು. ಕಟಕ ರಾಶಿ. ಕಟಕ ರಾಶಿಗೆ ದ್ವಿತೀಯಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಅಣ್ಣ ತಮ್ಮಂದ್ರಿಗೆ ಆಸ್ತಿ ವಿಚಾರ, ಮನೆ ವಿಚಾರಕ್ಕೆ ಮನಸ್ತಾಪ, ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಕೆಲಸದ ಜಾಗದಲ್ಲಿ ಮೇಲಧಿಕಾರಿಗಳ ಕಿರುಕುಳ ಇರ್ತಕ್ಕಂಥ ದಿನ ಆಗಿದೆ. ಇವತ್ತು ಸಾಲಗಾರರ ಕಾಟ ನಿಮ್ಮನ್ನ ಕಾಡುತ್ತೆ. ಇವತ್ತು ವಾಹನ ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ. ಇವತ್ತು ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ಅಷ್ಟಮ ರಾವಣ ಪ್ರಭಾವದಿಂದ ಮನೆಯಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ದೂರ ಪ್ರಯಾಣದಿಂದ ಆರೋಗ್ಯದಲ್ಲೂ ನಷ್ಟ ಆಗುತ್ತೆ, ಮತ್ತೆ ಹಣದಲ್ಲೂ ನಷ್ಟ ಆಗುವಂತ ಸಂಭವ ಇದೆ. ಇವತ್ತು ದುಷ್ಟ ಜನರ ಸಹವಾಸದಿಂದ ನಿಮಗೆ ಮಾನಹಾನಿ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ. ಮನೆ ಮಾರಾಟದಿಂದ ನಷ್ಟ ಆಗುವಂತಹ ಸಂಭವ ಇದೆ. ಇವತ್ತು ಯಾರೆಲ್ಲ ದಳ್ಳಾಳಿ ವ್ಯಾಪಾರ ಮಾಡ್ತಾರೆ ಅಂತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಕುಜ ಜೊತೆ ಇರೋದ್ರಿಂದ ಇವತ್ತು ಅಣ್ಣ ತಮ್ಮಂದ್ರಿಂದ ನಿಮ್ಗೆ ಆಸ್ತಿ, ಮನೆ ಆ, ಸಿಗ್ತಕ್ಕಂಥ ಯೋಗ ಇದೆ. ಅಂತಂದ್ರೆ ಯಾರಾದ್ರೂ ಡಿವೈಡ್ ಮಾಡ್ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಅಣ್ಣ ತಮ್ಮಗಳು ನಿಮ್ಗೆ ಆಸ್ತಿನ ಡಿವೈಡ್ ಮಾಡ್ಕೊಡ್ತಕ್ಕಂಥ ಶುಭ ದಿನ ಇವತ್ತಾಗುತ್ತೆ. ಕೋರ್ಟ್ ವಿಚಾರದಲ್ಲಿ ಎಲ್ಲ ರೀತಿ ಇವತ್ತು ಮುನ್ನಡೆ ಆಗುತ್ತೆ. ರೈತರಿಗೆ ಇವತ್ತು ನೀರಿನ ಸಮಸ್ಯೆ ಇದ್ರೆ ನೀರಿನ ಸಮಸ್ಯೆ ಪರಿಹಾರ ಆಗುತ್ತೆ. ಇವತ್ತು ವಿದ್ಯುತ್ ಉಪಕರಣ ಮಾಡ್ತಕ್ಕಂಥವ್ರಿಗೆ, ಕೇಬಲ್ ಕೆಲಸ ಮಾಡ್ತಕ್ಕಂಥವ್ರಿಗೆ, ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ಪೆಟ್ಟಾಗುವ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು. ತುಲಾರಾಶಿ. ತುಲಾರಾಶಿಗೆ ಇವತ್ತು ಲಗ್ನಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲೇ ಸ್ಥಿತನಾಗಿರೋದ್ರಿಂದ ಇವತ್ತು ಹೊಸ ವಸ್ತು ಖರೀದಿಗೆ, ಹೊಸ ವಸ್ತು ತರಬೇಕು ಅಂತಂದ್ರೆ ನಿಮ್ಗೆ ಇವತ್ತು ಅತ್ಯಂತ ಶುಭ ದಿನ. ಇವತ್ತು ಹೊಸ ದಂಪತಿಗಳಿಗೆ ಪ್ರವಾಸ ಯೋಗ ಇದೆ. ಇವತ್ತು ಆಭರಣ ತರಲಿಕ್ಕೆ ಅತ್ಯಂತ ಶುಭ ದಿನ. ಇವತ್ತು ಶಿಲ್ಪಿಗಳಿಗೆ, ಕಾರ್ಪೆಂಟರ್ಗಳಿಗೆ ಹೊಸ ಹೊಸ ಕೆಲಸ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ಕೃಷಿ ಕ್ಷೇತ್ರದಲ್ಲಿ ಹೊಸ ವಸ್ತುವನ್ನು ತರಲಿಕ್ಕೆ, ಹೊಸ ಮಿಷಿನ್ ತರಲಿಕ್ಕೆ ಲಾಭದ ದಿನ ಆಗಿದೆ. ಇವತ್ತು ಸಾಲ ಬಾಧೆ ನಿವಾರಣೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಮೂರು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಇವತ್ತು ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಆಕಸ್ಮಿಕ ಧನಯೋಗ ಇದೆ. ಯಾರಾದ್ರೂ ಮದುವೆಗೋಸ್ಕರ ಹುಡುಗ ಹುಡುಗಿ ಹುಡುಕ್ತಾ ಇದ್ರೆ ನಿಮ್ಮ ರಕ್ತ ಸಂಬಂಧದಲ್ಲೇ ನಿಮ್ಮ ಮದುವೆ ನಿಶ್ಚಯ ಆಗ್ತಕ್ಕಂತ ಸಂಭವ ಇದೆ. ಇವತ್ತು ದಿನಸಿ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ. ಇವತ್ತು ಎಲ್ಲಾ ಕೆಲಸ ಕಾರ್ಯದಲ್ಲೂ ಯಶಸ್ಸು ಸಿಗುತ್ತೆ. ವಿಶೇಷವಾಗಿ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವ್ರಿಗೆ ಕೆಲಸದಲ್ಲಿ ಯಶಸ್ಸು ಕೀರ್ತಿ ಸಿಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಮೂರು. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಇವತ್ತು ಭಾಗ್ಯಾಧಿಪತಿ ಬಂದು ಲಗ್ನದಲ್ಲೇ ಸ್ಥಿತನಾಗಿರೋದ್ರಿಂದ ಇವತ್ತು ಸರ್ಕಾರದಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಆಗುತ್ತೆ. ಸರ್ಕಾರದಿಂದ ಎಲ್ಲ ರೀತಿ ಲಾಭಗಳು ನಿಮಗೆ ಸಿಗುತ್ತೆ. ತಂದೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಯಾರಾದ್ರೂ ವಿದೇಶ ಪ್ರಯಾಣ ಮಾಡ್ಬೇಕು ಅಂತಿದ್ರೆ ಅಂತವ್ರಿಗೆ ವಿದೇಶ ಪ್ರಯಾಣ ಯೋಗ ಇದೆ. ಪುಣ್ಯಕ್ಷೇತ್ರಗಳ ದರ್ಶನ, ದೇವ್ರ ದರ್ಶನ ಮಾಡ್ತಕ್ಕಂಥ ಯೋಗ ಇವತ್ತು ನಿಮ್ದಾಗತ್ತೆ. ಇವತ್ತು ಸುದ್ದಿ ಮಾಧ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭ ಮತ್ತು ಯಶಸ್ಸಿನ ದಿನ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಪಂಚಮಾಧಿಪತಿ ಬಂದು ಲಗ್ನದಲ್ಲಿ ಇರೋದ್ರಿಂದ ಮಕ್ಕಳ ವಿವಾಹ ಕಾರ್ಯದಲ್ಲಿ ಶುಭ ಸಿದ್ಧಿ ಸಿಗುತ್ತೆ. ಮಕ್ಕಳಿಗೆ ಏನಾದ್ರು ಹುಡುಗ ಹುಡುಗ ಹುಡುಗಿ ಹುಡುಕ್ತಾ ಇದ್ರೆ ಅಂತವ್ರಿಗೆ ಇವತ್ತು ವಿವಾಹ ನಿಶ್ಚಯ ಆಗ್ತಕ್ಕಂಥ ಶುಭ ಸಿದ್ಧಿ ಸಿಗುತ್ತೆ. ಇವತ್ತು ಬ್ಯಾಂಕಿನ ಕೆಲಸ ಕಾರ್ಯಗಳು ಆಗ್ತಕ್ಕಂಥ ಶುಭ ದಿನ ಆಗಿದೆ. ಆಭರಣ ಖರೀದಿಗಾಗಿ ಸ್ವಲ್ಪ ಸಾಲ ಮಾಡತಕ್ಕಂಥ ಸಂಭವ ಇದೆ. ಹೆಣ್ಣು ಮಕ್ಕಳಿಗೆ ಇವತ್ತು ಕೆಲಸದಲ್ಲಿ ಪ್ರಮೋಷನ್ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ವಾಹನ ರಿಪೇರಿಗಾಗಿ ಸ್ವಲ್ಪ ಕರ್ ಹಣ ಖರ್ಚಾಗ್ತಕ್ಕಂಥ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಎರಡು. ಕುಂಭರಾಶಿ. ಕುಂಭರಾಶಿಗೆ ವ್ಯಯಾಧಿಪತಿ ಲಗ್ನದಲ್ಲಿ ಇರೋದ್ರಿಂದ ಕೆಲಸ ಕಾರ್ಯದಲ್ಲಿ ಶತ್ರುಗಳ ಭಯ, ಶತ್ರುಗಳ ಕಾಟದಿಂದ ನಿಮ್ಗೆ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಂಭವ ಇದೆ. ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಹಣದ ಸಮಸ್ಯೆ ಬರ್ತಕ್ಕಂಥ ಸಂಭವ ಇದೆ. ಇವತ್ತು ಕಬ್ಬಿಣದ ವ್ಯಾಪಾರಗಳಿಗೆ, ಕಬ್ಬಿಣ ಸಂಬಂಧಪಟ್ಟಂತ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಕಟ್ಟಿರುವ ಮನೆ ಖರೀದಿಗಾಗಿ ಅಧಿಕ ಸಾಲ ಮಾಡತಕ್ಕಂತ ಒಂದು ಸಂಭವ ಇರೋದ್ರಿಂದ ಸ್ವಲ್ಪ ಸಾಲ ವಿಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ನಾಲ್ಕು. ಮೀನರಾಶಿ. ಮೀನರಾಶಿಗೆ ಇವತ್ತು ಆರನೇ ಅಧಿಪತಿ ಹತ್ತನೇ ಸ್ಥಾನದಲ್ಲಿ ಇರೋದ್ರಿಂದ ಬರಬೇಕಾದಂತ ಹಣ ಬರುತ್ತೆ. ಹಣ ಕೊಟ್ಟು ಸುಮಾರು ದಿವಸ ಆಗಿರುತ್ತೆ, ನೀವು ಕೇಳಿ ಕೇಳಿ ಸುಮ್ಮನಾಗಿರ್ತೀರ ಅಂತ ಹಣಗಳು ಇವತ್ತು ನಿಮ್ಗೆ ಕೈ ಸೇರ್ತಕ್ಕಂತ ಸಂಭವ ಇದೆ. ಇವತ್ತು ಎಲ್ಲಾ ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಆಗುತ್ತೆ. ಇವತ್ತು ಸಾಕು ಪ್ರಾಣಿ ತರಲಿಕ್ಕೆ ಅತ್ಯಂತ ಶುಭ ದಿನ. ಇವತ್ತು ಹಣ, ಒಡವೆ, ವಾಹನ ಕಳ್ಳತನ ಆಗ್ತಕ್ಕಂತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಐದು.
ಯಾರೆಲ್ಲ ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ತೊಂದರೆ ಆಗ್ತಾ ಇದೆ, ವ್ಯಾಪಾರ ಸರಿಯಾಗಿ ಆಗಲ್ಲ, ಒಂದ್ ದಿವಸ ಆದ್ರೆ ಇನ್ನೊಂದ್ ದಿವಸ ಆಗಲ್ಲ, ಅಮಾವಾಸ್ಯೆ ಪೌರ್ಣಿಮೆ ಟೈಮಲ್ಲಿ ವ್ಯಾಪಾರದಲ್ಲಿ ಏರುಪೇರಾಗುತ್ತೆ ಅಂತಕ್ಕಂಥವ್ರು ಸೋಮವಾರದ ದಿವಸ ಅರಳಿ ಎಲೆಯ ಮೇಲೆ ಅಷ್ಟಗಂಧದಿಂದ ಓಂ ಶ್ರೀ ರಾಮಾಯ ನಮಃ ಈ ಪದವನ್ನ ಬರೆದು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿಟ್ಟು ಪೂಜೆಯನ್ನು ಮಾಡೋದ್ರಿಂದ, ಇದೇ ರೀತಿ ಇಪ್ಪತ್ತೊಂದು ವಾರ ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿ ದೃಷ್ಟಿದೋಷ ನಿವಾರಣೆಯಾಗಿ ವ್ಯಾಪಾರದಲ್ಲಿ ಎಲ್ಲ ರೀತಿ ಲಾಭ ಬರುತ್ತೆ. ಇವತ್ತು ಎಲ್ಲ ದ್ವಾದಶ ರಾಶಿಯವರು ಅಶುಭ ಫಲ ಮತ್ತೆ ಕಷ್ಟಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಇವತ್ತು ಸಂಕಷ್ಟದ ಮಹಾಗಣಪತಿ ವ್ರತ ಇರೋದ್ರಿಂದ ಮಹಾಗಣಪತಿಯನ್ನ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿದ್ರೆ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.